ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಕೂಡ. ಕರ್ನಾಟಕದ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಟಾರ್ಗೆಟ್ ಕೆ ಎಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾಗಿ ಕರ್ನಾಟಕದ ಸಾರಿ ಕನ್ನಡದಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಓಕೆ, ಸೊ ಅಲ್ಲಿ ನಿಮ್ಗೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಮತ್ತು ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗಳಲ್ಲಿ ನಿಮಗೆ ಮೂವತ್ತ ಐದು ಅಂಕಗಳಿಗೆ, ಎಷ್ಟು ಅಂಕಗಳು? ಮೂವತ್ತೈದು ಅಂಕಗಳಿಗೆ ಈ ಒಂದು ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಇರ್ತಾವೆ. ಸಾಮಾನ್ಯವಾಗಿ ಕೆಲವರು ಕೇಳ್ತೀರಿ, ಸರ್ ಕನ್ನಡ ವ್ಯಾಕರಣವನ್ನ ಎಂ ಸಿ ಕ್ಯೂಸ್ ರೂಪದಲ್ಲಿ ಮಾಡ್ಕೊಡಿ ಅಂತ. ಎಂ ಸಿ ಕ್ಯೂಸ್ ರೂಪದಲ್ಲೂ ಕೂಡ ಮಾಡೋಣ, ಬಟ್ ವಿಚಾರ ಏನಪ್ಪಾ ಅಂದ್ರ ಮೊದಲಿಗೆ ನಾವು ಒಂದ್ ಬಾರಿ ಥಿಯರಿ ರೂಪದಲ್ಲಿ, ಓಕೆ, ಸ್ಪಷ್ಟವಾಗಿ ಒಂದು ಬಾರಿ ಕನ್ನಡ ವ್ಯಾಕರಣ ಪುಸ್ತಕವನ್ನ ಅಧ್ಯಯನ ಮಾಡಿದ ನಂತರ ಎಂ ಸಿ ಕ್ಯೂಸ್ ಗಳನ್ನ ಮಾಡಿದ್ರೆ ಏನಾಗ್ತದೆ ಅಂದ್ರೆ ಅದು ನಾವು ಬಹಳ ಸರಳವಾಗಿ ಅರ್ಥ ಮಾಡ್ಕೊಂಡು ಆನ್ಸರ್ ಅನ್ನ ಮಾಡ್ಬೋದು. ಸೊ ಡೈರೆಕ್ಟ್ ನಾವು ಎಂ ಸಿ ಕ್ಯೂಸ್ ಹೋಗೋದ್ರಿಂದ ನಮ್ಗ ಆ ಒಂದು ವಿಷಯದ ಆಳ ಮತ್ತು ಅಗಲ ಗೊತ್ತಾಗೋದಿಲ್ಲ. ಆದ್ರಿಂದ ಈ ಒಂದು ಪುಸ್ತಕ ಬಹಳ ಚಂದ ಉಂಟಿದು. ಯಾವ್ದಪ್ಪ ಅಂದ್ರೆ ಕನ್ನಡ ವ್ಯಾಕರಣ ದರ್ಪಣ ಅಂತ ಹೇಳಿ, I think ಇದು ಗವರ್ನಮೆಂಟ್ ಎಡಿಷನ್ ಪುಸ್ತಕ ಇದೆ, ಇದು ಬಹಳ ಚೆನ್ನಾಗಿದೆ ಪುಸ್ತಕ. ಈ ಒಂದು ಪುಸ್ತಕವನ್ನ ನೀವು ಅಧ್ಯಯನ ಮಾಡಿತಪ್ಪ ಅಂದ್ರೆ ಇದನ್ನ ನಾವು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಪಿ ಡಿ ಎಫ್ ಹಾಕಿರ್ತೀನಿ, ಇದನ್ನ ಡೌನ್ಲೋಡ್ ಮಾಡ್ಕೊರಿ. ಸೊ ಮತ್ತೆ ಈ ಒಂದು ವ್ಯಾಕರಣ ಪುಸ್ತಕದೊಳಗ ಬಹಳ ಸರಳವಾಗಿ ಕನ್ನಡ ವ್ಯಾಕರಣವನ್ನ ವಿವರಿಸ್ತಾ ಹೋಗ್ತಾನೆ. ಅದರಲ್ಲಿ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳದಾವ. ಓಕೆ, ಸೊ ಮೊದಲಿಗೆ ನಾವು ಇವತ್ತಿನ ಇವತ್ತು ಈ ಒಂದು ತರಗತಿಯೊಳಗ ಕನ್ನಡದ ವ್ಯಾಕರಣವನ್ನ ಆರಂಭ ಮಾಡ್ತಾ ಇದೀವಿ. ಓಕೆ, ಸೊ ಈ ವಿಡಿಯೋಗಳು ಮ್ಯಾರಥಾನ್ ಕಂಟಿನ್ಯೂ ಇರ್ತಾವ. ಮೀನ್ಸ್ ಕನ್ನಡದ ವ್ಯಾಕರಣಕ್ಕೆ ಸಂಬಂಧಪಟ್ಟ ಪ್ರಮುಖ ಅಂಶಗಳು ಏನಿರ್ತವೆ, ಗ್ರಾಮಾಡಳಿತ ಅಧಿಕಾರಿ ಹುದ್ದೆ ಮತ್ತು ಗ್ರಾಮ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನಿರ್ತದ, ಈ ಎರಡು ನೇಮಕಾತಿಗಳಲ್ಲೂ ಕೂಡ ನಿಮ್ಗೆ ತರ್ಟಿ ಫೈವ್ ಮಾರ್ಕ್ಸ್ ಮೂವತ್ತೈದು ಅಂಕಗಳಿಗೆ ವ್ಯಾಕರಣ ಅಂಶಗಳು ಇರೋದ್ರಿಂದ ಕನ್ನಡ ವ್ಯಾಕರಣ ಅಂಶಗಳು ಇದು ಬಹಳ ಇಂಪಾರ್ಟೆಂಟ್ ಆದಂತ ತರಗತಿ ಆಗ್ತದೆ. ಓಕೆನಾ? ಸೊ ತರಗತಿಯನ್ನು ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮುನ್ನ ಫಸ್ಟ್ ಟೈಮ್ ಯಾರು ನಮ್ಮ ಒಂದು ಚಾನಲ್ ಅಲ್ಲಿ ತರಗತಿಯನ್ನು ನೋಡ್ತಾ ಇದ್ರಿ, ಬೇಗ ಬೇಗ ಒಂದು ಸಬ್ಸ್ಕ್ರೈಬ್ ಅನ್ನ ಮಾಡಿ ಮತ್ತೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅನ್ನು ಒತ್ತಿ ಮತ್ತೆ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಮಾಡ್ಕೋದೇ ಇರ್ತಕ್ಕಂಥವ್ರು ಕೂಡ ಬೇಗ ಬೇಗ ಜಾಯಿನ್ ಮಾಡ್ಕೊ. ಕ್ಲಿಯರ್ ಅಲ್ವಾ? ಸೊ ಈಗ ನೋಡಿ, ಮೊದಲಿಗೆ ನಾವು ವ್ಯಾಕರಣ ಅಂಶಕ್ಕೆ ಹೋಗೋದಕ್ಕಿಂತ ಮೊದಲು, because ಅವ ಡೈರೆಕ್ಟ್ ಆಗಿ ನಿಮ್ಗೆ ಕನ್ನಡ ವ್ಯಾಕರಣದಿಂದಾನೇ ನೇರವಾಗಿ ಪ್ರಶ್ನೆ ತೆಗಿತಾನ ಅಂತ ಹೇಳೋಕ್ಕಾಗೋದಿಲ್ಲ. ಮೊದಲಿಗೆ ನಾವು ಕನ್ನಡ ವ್ಯಾಕರಣಕಾರರು ಯಾರಿದ್ದಾರೆ ಮತ್ತು ಅವರಿಗೆ ಸಂಬಂಧಪಟ್ಟ ಗ್ರಂಥಗಳು ಯಾವ್ದಾದವ ಇಲ್ಲಿಂದ ನಾವು ಶುರು ಮಾಡ್ಕೋಬೇಕು ಕನ್ನಡ ವ್ಯಾಕರಣವನ್ನ, ಆಯ್ತಾ? ಸೊ ಈ ರೀತಿ ನಾವು ನೋಡೋದಾದ್ರೆ ಇಲ್ಲಿ ನೋಡಿ, ಕನ್ನಡ ಭಾಷೆ ಅಂತಕ್ಕಂಥದ್ದು ತುಂಬಾ ಪ್ರಾಚೀನವಾದ ಭಾಷೆ. ಓಕೆನಾ? ಸೊ ಇದನ್ನ ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಮಾತಾಡ್ತೀವಿ. ಕನ್ನಡ ಭಾಷೆ ಯಾವ ಭಾಷಾ ವರ್ಗಕ್ಕೆ ಸೇರಿದ್ರಿ ಸರ್ ಅಂದ್ರೆ ದ್ರಾವಿಡ ಭಾಷಾ ವರ್ಗಕ್ಕೆ. ಕನ್ನಡ ಭಾಷೆ ಯಾವ ಭಾಷಾ ವರ್ಗಕ್ಕೆ ಸೇರಿದೆ ಅಂದ್ರೆ ದ್ರಾವಿಡ ಭಾಷಾ ವರ್ಗಕ್ಕೆ ಇದು ಸೇರಿರ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ತಮಿಳು, ತೆಲುಗು, ಮಲಯಾಳ, ತುಳು. ಓಕೆ, ಸೊ ಈ ನಾಲ್ಕು ಭಾಷೆಗಳೇನದಾವ ಇವುಗಳು ಕೂಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಓಕೆ, ಸೊ ಇದು ಪ್ರಶ್ನೆ ಕೇಳೋ ಸಾಧ್ಯತೆ ಇರ್ತದ. ಮತ್ತ ಈ ಐದು ಭಾಷೆಗಳು ಒಬ್ಬಳೇ ತಾಯಿಯಿಂದ ಜನ್ಮವೆತ್ತಿದ ಅಕ್ಕ ತಂಗಿಯರಿದ್ದ ಹಾಗೆ ಅಂತ ಹೇಳಿ ಹೇಳ್ತಾ ಹೋಗ್ತಾರ. ಸೊ ಇದನ್ನ ಹೆಂಗ ಪ್ರಶ್ನೆ ಮಾಡ್ತಾನಂದ್ರ, ಕೆಳಗಿನ ಯಾವ ಭಾಷೆಗಳನ್ನ ಒಂದೇ ತಾಯಿಯಿಂದ ಜನ್ಮವೆತ್ತಿದ ಅಕ್ಕ ತಂಗಿಯರು ಅಂತ ಹೇಳಿ ಸಾಮಾನ್ಯವಾಗಿ ಕರೀತಾರ ಅಂತ ಹೇಳಿ ಕರೆ ಕೇಳುವಂತ ಸಾಧ್ಯತೆ ಇರ್ತದ. ತಮಿಳು, ತೆಲುಗು, ಮಲಯಾಳ, ತುಳು ಮತ್ತು ಕನ್ನಡ ಕನ್ನಡ ಈ ಐದು ಭಾಷೆಗಳನ್ನ ಒಂದೇ ತಾಯಿಯಿಂದ ಜನ್ಮವೆತ್ತಿದ ಅಕ್ಕ ತಂಗಿಯರು ಅಂತ ಹೇಳಿ ಕರಿತಾ ಹೋಗ್ತಾರೆ. ಓಕೆ, ನೋಡಿ, ಸುಮಾರು ಎರಡು ಸಾವಿರ ವರ್ಷಗಳಿಂದಲೂ ಕೂಡ ಕನ್ನಡ ಎಂಬ ಆ ಕನ್ನಡ ಎಂಬ ಅಂದ್ರೆ ನಾವು ಮಾತನಾಡ್ತಕ್ಕಂತಹ ಭಾಷೆ ಬಳಕೆಯಲ್ಲಿರ್ತಕ್ಕಂಥದ್ದು. ಅಂದ್ರೆ ನಮ್ಮ ಕನ್ನಡ ಭಾಷೆದ ಭಾಷೆಯ ಪ್ರಾಚೀನತೆ ಇವಾಗಿಂದಲ್ಲ, ಸುಮಾರು ಎರಡು ವರ್ಷ ಎರಡು ಸಾವಿರ ವರ್ಷಗಳ ಹಿಂದಿನ ಪ್ರಾಚೀನತೆಯನ್ನು ನಮ್ಮ ಕನ್ನಡ ಭಾಷೆ ಹೊಂದಿರತಕ್ಕಂಥದ್ದು. ಅರ್ಥ ಆಗ್ತಿದ್ಯಾ? ಸೊ ನಾವಿಲ್ಲಿ ಪ್ರಾಚೀನ ಕಾಲದಲ್ಲಿ ಕನ್ನಡ ಭಾಷೆಯನ್ನ ಏನಂತ ಕರಿತೀವಿ ಸರ್ ಅಂದ್ರೆ ಹಳಗನ್ನಡ ಅಂತ ಹೇಳಿ ಕರಿತಾ ಇದ್ವಿ. ಏನಂತ ಕರಿತಾ ಇದ್ವಿ? ಹಳೆಗನ್ನಡ ಅಂತ ಹೇಳಿ ಕರಿತಾ ಇದ್ವಿ. ಹಳೆಗನ್ನಡದ ಈ ಭಾಷಾ ಸ್ವರೂಪ ಏನಾಗ್ತದ, ಆ ಅನೇಕ ವ್ಯಾಕರಣ ಗ್ರಂಥಗಳಲ್ಲಿ ಉಲ್ಲೇಖ ಆಗಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಓಕೆ, ಸೊ ಅದನ್ನ ಸಾಕಷ್ಟು ವಿದ್ವಾಂಸ ವಿದ್ವಾಂಸಕರು ಬರೆದಿದ್ದಾರೆ ಕೂಡ. ಓಕೆ, ಸೊ ಆ ವಿದ್ವಾಂಸರು ಯಾರಿದ್ದಾರೆ, ಅವರ ಒಂದು ಪರಿಚಯಗಳು ಏನಿದ್ದಾವ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಅದನ್ನ ಈಗ ನಾನು ಹೇಳ್ತಾ ಹೋಗ್ತೀನಿ. ಒಂದೊಂದೇ ವಿಚಾರಗಳನ್ನ ತಿಳ್ಕೊತಾ ಹೋಗಿ. ಅದರಲ್ಲಿ ಮೊದಲನೇದಾಗಿ ಎರಡನೇ ನಾಗವರ್ಮ. ಸೊ ಎರಡನೇ ನಾಗವರ್ಮ ಕ್ರಿಸ್ತಶಕ ಸುಮಾರು ಸಾವಿರದ ನೂರ ನಲವತ್ತೈದರಲ್ಲಿ ಈತ ಆ ಗುರುತಿಸ್ಕೋತಾನ. ಇಲ್ಲಿ ನಾಗವರ್ಮನೆಂಬವನು ಕರ್ನಾಟಕ ಭಾಷಾಭೂಷಣ, ಇದು ವೆರಿ ಇಂಪಾರ್ಟೆಂಟ್. ಕರ್ನಾಟಕ ಭಾಷಾಭೂಷಣ ಮತ್ತು ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ ಮತ್ತು ಕಾವ್ಯಾವಲೋಕನ ಎನ್ನುವಂತ ಎರಡು ಗ್ರಂಥಗಳನ್ನ ಬರೀತಾರ. ಎರಡನೇ ನಾಗವರ್ಮ ಬರೆದಂತಹ ಪ್ರಮುಖ ಗ್ರಂಥಗಳು ಕರ್ನಾಟಕ ಭಾಷಾಭೂಷಣ ಜೊತೆಗೆ ಕಾವ್ಯಾವಲೋಕನ ಎನ್ನುವಂತ ಎರಡು ಗ್ರಂಥಗಳನ್ನ ಬರೀತಾರೆ. ಕ್ಲಿಯರಾ? ಸೊ ಇಲ್ಲಿ ಕಾವ್ಯಾವಲೋಕದಲ್ಲಿ ಕಾವ್ಯಾವಲೋಕನದಲ್ಲಿ ಇರ್ತಕ್ಕಂತಹ ಒಂದನೇ ಭಾಗದಲ್ಲಿ ಒಂದನೇ ಭಾಗದಲ್ಲಿ ಶಬ್ದ ಶಬ್ದ ಸ್ಮೃತಿ ವೆರಿ ಇಂಪಾರ್ಟೆಂಟ್ ನೋಡಿ. ಶಬ್ದ ಸ್ಮೃತಿ ಅಂತಕ್ಕಂಥ ಹೆಸರಿನಿಂದ ಬರೆದ ವಿಚಾರ, ಬರೆದಿರ್ತಕ್ಕಂಥ ವಿಚಾರ ವ್ಯಾಕರಣ ಶಾಸ್ತ್ರಕ್ಕೆ ಸಂಬಂಧಿಸಿದ್ದಾಗಿರ್ತದೆ. ಇದು ವೆರಿ ಇಂಪಾರ್ಟೆಂಟ್. ಕಾವ್ಯಾವಲೋಕನದಲ್ಲಿ ಅದರಲ್ಲಿ ಒಂದನೇ ಭಾಗದಲ್ಲಿ ಶಬ್ದ ಸ್ಮೃತಿ ಅಂತಕ್ಕಂಥ ಒಂದು ಹೆಸರಿನಿಂದ ಒಂದಷ್ಟು ವಿಚಾರಗಳನ್ನ ಅವರು ಒಂದು ಗ್ರಂಥದೊಳಗ ಚರ್ಚೆ ಮಾಡ್ತಾ ಹೋಗ್ತಾರ. ಈ ಒಂದು ವಿಚಾರ ವ್ಯಾಕರಣ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತದೆ. ಅರ್ಥ ಆಗ್ತಿದ್ಯಾ? ಸೊ ಈ ಶಬ್ದ ಸ್ಮೃತಿಯೊಳಗ ಸಂಧಿಗಳು, ನಾಮಗಳು, ಸಮಾಸಗಳು, ತದ್ದಿತಗಳು, ಆಖ್ಯಾತಗಳು, ಓಕೆ, ಸೊ ಹೀಗೆ ಐದು ಭಾಗಗಳನ್ನಾಗಿ ಮಾಡ್ಕೊಂಡವರು ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ. ಅಂದ್ರೆ ನೋಡಿ, ನಮಗ ಕನ್ನಡದ ವ್ಯಾಕರಣ ಅಂತಕ್ಕಂಥದ್ದು ಇವಾಗಿಂದ ಅಸ್ತಿತ್ವದಲ್ಲಿರೋದಿಲ್ಲ, ಇದು ಬಹಳ ಪ್ರಾಚೀನದಿಂದನೂ ಅಸ್ತಿತ್ವದಲ್ಲಿತ್ತು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅರ್ಥ ಆಗ್ತಿದ್ಯಾ? ಇಲ್ಲಿ ಬಹು ಸಂಕ್ಷೇ ಸಂಪೆ ಸಂಕ್ಷೇಪವಾಗಿ ಇವರು ಹಳೆಗನ್ನಡ ವ್ಯಾಕರಣ ವಿಷಯಗಳನ್ನ ಬಹಳ ಚಂದ ವಿವರಿಸ್ತಾ ಹೋಗ್ತಾರ ಒಂದು ಗ್ರಂಥದೊಳಗ, ಯಾವ್ದೊಳಗ? ಶಬ್ದ ಸ್ಮೃತಿದೊಳಗ. ಇನ್ನು ಕರ್ನಾಟಕ ಭಾಷಾಭೂಷಣ ನೋಡಿ, ಕರ್ನಾಟಕ ಭಾಷಾಭೂಷಣ ಅನ್ನುವಂಥ ಗ್ರಂಥದಲ್ಲಿ ಕನ್ನಡ ವ್ಯಾಕರಣ ಗ್ರಂಥವಾದ್ರೂ ಕೂಡ, ಓಕೆ, ಸೊ ಈ ಕರ್ನಾಟಕ ಭಾಷಾಭೂಷಣ ಆಲ್ಸೋ ಕನ್ನಡ ವ್ಯಾಕರಣ ಗ್ರಂಥ, ಬಟ್ ಇದನ್ನ ಸಂಸ್ಕೃತ ಭಾಷೆಯಲ್ಲಿ ಬರೆದಿರ್ತಕ್ಕಂಥದ್ದು ವಿಶೇಷತೆ. ಕರ್ನಾಟಕ ಭಾಷಾಭೂಷಣ ಅನ್ನುವಂಥದ್ದು ಕನ್ನಡ ವ್ಯಾಕರಣದ ಗ್ರಂಥ ಹೌದು, ಬಟ್ ಇದನ್ನ ಬರೆದಿರ್ತಕ್ಕಂಥ ಭಾಷೆ ಯಾವ್ದ್ರಿ ಸರ್ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಬರೆಯಲ್ಪಟ್ಟಿದ್ದು. ಓಕೆ, ಸೊ ಮತ್ತೆ ಈ ಪುಸ್ತಕದಿಂದ ಸಂಸ್ಕೃತವನ್ನ ಬಲ್ಲವರು ಏನ್ ಮಾಡ್ತಾರ, ಕನ್ನಡ ವ್ಯಾಕರಣವನ್ನ ತಿಳ್ಕೊಳ್ಳಿಕ್ಕೆ ಹೆಚ್ಚು ಅನುಕೂಲ ಆಗ್ತದ. ಓಕೆನಾ? ಎಸ್. ಮತ್ತೆ ಮುಂದೆ ನೋಡಿ, ಎರಡನೇದಾಗಿ ಕೇಶಿ ರಾಜ.
ಕೇಶಿರಾಜನ ಬಗ್ಗೆನೂ ಕೂಡ ಸಾಕಷ್ಟು ಬಾರಿ ಪ್ರಶ್ನೆ ಬಂದಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ಕೇಶಿರಾಜ ಆ ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತ ಅರವತ್ತರಲ್ಲಿ ಇದ್ದಂಥವ್ರು. ಇವರು ಆ ಶಬ್ದಮಣಿ ದರ್ಪಣ, ವೆರಿ ಇಂಪಾರ್ಟೆಂಟ್, ಶಬ್ದಮಣಿ ದರ್ಪಣ ಎನ್ನುವಂತ ಒಂದು ಕನ್ನಡ ವ್ಯಾಕರಣ ಗ್ರಂಥವನ್ನು ರಚನೆ ಮಾಡ್ಯಾರ. ಶಬ್ದಮಣಿ ದರ್ಪಣ ಅನ್ನುವಂಥದ್ದು ಕನ್ನಡ ವ್ಯಾಕರಣ ಗ್ರಂಥ ಉಂಟು. ಓಕೆ, ಸೊ ಇದು ಸಮಗ್ರ ಹಳಗನ್ನಡ ಭಾಷೆಯ, ನೋಡಿ, ಸಮಗ್ರ ಹಳೆಗನ್ನಡ ಭಾಷೆಯ ಸ್ವರೂಪವನ್ನ ತಿಳಿಸ್ತದ ಇದು. ಓಕೆ, ಸೊ ನಮಗ ಹಳೆಗನ್ನಡದ ಭಾಷೆಗೆ ಸಂಬಂಧಪಟ್ಟ ಸಮಗ್ರ ಸ್ವರೂಪ ತಿಳ್ಕೊಬೇಕಪ್ಪ ಅಂದ್ರೆ ನಾವು ಈ ಒಂದು ಶಬ್ದಮಣಿ ದರ್ಪಣವನ್ನ ಅಧ್ಯಯನ ಮಾಡ್ಬೇಕು. ಶಬ್ದಮಣಿ ದರ್ಪಣವನ್ನ ಬರ್ದಿದ್ದು ಯಾರಪ್ಪ ಅಂದ್ರೆ ಕೇಶಿರಾಜ. ಕ್ಲಿಯರಾ? ಸೊ ಈತನ ತಂದೆ ಮಲ್ಲಿಕಾರ್ಜುನ, ಹಾಗೇನೆ ಸೋದರ ಮಾವ ಜನ್ನ. ನೋಡಿ, ಕೇಶಿರಾಜನ ಸೋದರ ಮಾವ ಯಾರದಾರಿ ಸರ್ ಅಂದ್ರೆ ಜನ್ನ. ಓಕೆ, ಸೊ ಇವರಿಬ್ರು ಕೂಡ ದೊಡ್ಡ ಕವಿಗಳು. ಕೇಶಿರಾಜನ ತಂದೆಯೂ ಕೂಡ ಒಬ್ಬ ಕವಿ ಮಲ್ಲಿಕಾರ್ಜುನ, ಅದೇ ರೀತಿ ಈತನ ಸೋದರ ಮಾವ ಜನ್ನನು ಕೂಡ ಒಬ್ಬ ಕವಿ. ಓಕೆ, ಇವುಗಳ ಬಗ್ಗೆ ಪ್ರಶ್ನೆ ಕೇಳೋ ಸಾಧ್ಯತೆಗಳಿರ್ತಾವ. ಜೊತೆಗೆ ತಾತ ಅಂದ್ರೆ ತಾಯಿಯ ತಂದೆ ಆಗಿರ್ತಕ್ಕಂಥ ಕವಿಸು ಮನೋಭಣ, ನೋಡಿ, ಕವಿಸು ಮನೋಭಾನ ಮನೋಭಾನ ಅನ್ನುವಂಥವ್ರು ಕೂಡ ಒಬ್ಬ ಮಹಾನ್ ವಿದ್ವಾಂಸ ಆಗಿರ್ತಾರೆ. ಅರ್ಥ ಆಗ್ತಿದ್ಯಾ? ಸೊ ಈ ರೀತಿ ವಿದ್ವಾಂಸರ ಪರಂಪರೆಯಲ್ಲಿ ಹುಟ್ಟಂತವ್ರು ಕೇಶಿರಾಜರವರು. ಅರ್ಥ ಆಗ್ತಿದ್ಯಾ? ಸೊ ಇವರು ಶಬ್ದಮಣಿ ದರ್ಪಣ ಅನ್ನುವಂಥ ವ್ಯಾಕರಣ ಗ್ರಂಥವನ್ನ ಬರೀತಾ ಹೋಗ್ತಾರ. ಸೊ ಈ ವ್ಯಾಕರಣ ಗ್ರಂಥದಲ್ಲಿ ಅವರು ಪ್ರಮುಖವಾಗಿ ಸಂಧಿ, ನಾಮ, ಸಮಾಸ, ತದ್ದಿತ, ಅಖ್ಯಾತ, ಧಾತು, ಅಪಭ್ರಂಶ, ಅವ್ಯಯ. ಓಕೆ, ಸೊ ಹೀಗೆ ಎಂಟು ಅಧ್ಯಾಯಗಳನ್ನ ಒಂದನೇ ನಾಗವರ್ಮ ಐದು ಅಧ್ಯಾಯಗಳಷ್ಟೇ ವಿವರಿಸ್ತಾ ಹೋಗ್ತಾನ. ಬಟ್ ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜ ಎಂಟು ಅಧ್ಯಾಯಗಳ ಬಗ್ಗೆ ಚರ್ಚಿಸ್ತಾ ಹೋಗ್ತಾರ. ಕ್ಲಿಯರ್ ಅಲ್ವಾ? ಎಸ್. ಮತ್ತೆ ಇಲ್ಲಿ ಗ್ರಂಥದ ಕೊನೆಯಲ್ಲಿ ಅಂದ್ರೆ ಶಬ್ದಮಣಿ ದರ್ಪಣದ ಗ್ರಂಥದ ಕೊನೆಯಲ್ಲಿ ಪ್ರಯೋಗ ಸಾರ ಎನ್ನುವಂತ ಒಂದು ಅಧ್ಯಾಯ ಶಬ್ದಮಣಿ ಶಬ್ದಾರ್ಥ ನಿರ್ಣಯವನ್ನ ತಿಳಿಯಲಿಕ್ಕೆ ಉಪಯುಕ್ತ ಆಗ್ತದೆ. ಅಂದ್ರ ಶಬ್ದಾರ್ಥ ನಿರ್ಣಯಗಳು ಏನದವ ಇವುಗಳನ್ನು ಕೂಡ ಒಂದು ಗ್ರಂಥದಲ್ಲಿ ಆತ ಉಲ್ಲೇಖ ಮಾಡ್ತಾ ಹೋಗ್ತಾನೆ. ಓಕೆ, ಸೊ ಇಲ್ಲಿ ವ್ಯಾಕರಣದ ಸೂತ್ರಗಳೆಲ್ಲ ಕಂದ ಪದ್ಯದಲ್ಲಿ ಕಂಡು ಬರ್ತವೆ. ಯಾವ ಪದ್ಯದಲ್ಲಿ? ವ್ಯಾಕರಣದ ಸೂತ್ರಗಳೆಲ್ಲವನ್ನು ಕೂಡ ಶಬ್ದಮಣಿ ದರ್ಪಣದೊಳಗ ಕಂದ ಪದ್ಯದೊಳಗ ಆತ ರಚನೆಯನ್ನು ಮಾಡಿರ್ತಕ್ಕಂಥದ್ದು. ಒಟ್ಟು ಮುನ್ನೂರ ಇಪ್ಪತ್ತ ಎರಡು ಸೂತ್ರಗಳು ನಮಗ ಈ ಒಂದು ಶಬ್ದಮಣಿ ದರ್ಪಣದಲ್ಲಿ ನೋಡ್ಲಿಕ್ಕೆ ಸಿಗ್ತವ. ಓಕೆ, ಸೊ ನೆಕ್ಸ್ಟ್ ಮೂರನೇದಾಗಿ ಮೂರನೇದಾಗಿ ಇವರು ಕೂಡ ಬಹಳ ಇಂಪಾರ್ಟೆಂಟ್ ಅದರ ಭಟ್ಟ ಕಳಂಕ ದೇವ ಅನ್ನುವಂಥವ್ರು. ಸೊ ಇವ್ರ ಬಗ್ಗೆನೂ ಕೂಡ ಪ್ರಶ್ನೆಯನ್ನ ಕೇಳ್ತಾನೆ. ಇವರ ಪ್ರಸಿದ್ಧ ವ್ಯಾಕರಣ ಗ್ರಂಥ ಶಬ್ದಾನುಶಾಸನ ಅನ್ನುವಂಥದ್ದು. ಯಾವುದು? ಶಬ್ದಾನುಶಾಸನ ಅನ್ನುವಂಥದ್ದು. ಸೊ ಇಲ್ಲಿ ಅಕಳಂಕ ದೇವ ಅನ್ನುವಂಥವ್ರು ಈ ಭಟ್ಟ ಕಳಂಕರಿದಾರಲ್ಲ, ಈತನ ಗುರುಗಳಿರ್ತಾರ. ಇದು ಕೂಡ ಪ್ರಶ್ನೆ ಆಗ್ತದ. ಅರ್ಥ ಆಗ್ತಿದ್ಯಾ? ಸೊ ಹಿಂದೆ ಪಾಣಿನಿ ಮತ್ತ ನೋಡಿ, ಪಾಣಿನಿ ಮತ್ತ ಪತಂಜಲಿ ಮಹರ್ಷಿಗಳು ಸಂಸ್ಕೃತಿಯ ಭಾಷೆಯ ಸಲುವಾಗಿ ಅಷ್ಟಾಧ್ಯಾಯಿ ಎನ್ನುವಂತ ಒಂದು ಮಹಾಭಾಷ್ಯ ನೋಡಿ, ಅಷ್ಟಾಧ್ಯಾಯಿ ಮತ್ತು ಮಹಾಭಾಷ್ಯ. ಇಲ್ಲಿ ಪಾಣಿನಿಯ ಅಷ್ಟಾಧ್ಯಾಯಿ ಜೊತೆಗೆ ಆ ಪತಂಜಲಿ ಮಹಾಭಾಷ್ಯ ಎನ್ನುವಂಥ ವ್ಯಾಕರಣ ಗ್ರಂಥಗಳನ್ನ ರಚನೆ ಮಾಡಿರ್ತಾರ. ಅವುಗಳ ಹಾಗೆಯೇ ಒಂದು ವ್ಯವಸ್ಥಾಬದ್ಧವಾದ ಕ್ರಮದಲ್ಲಿ ಈ ಭಟ್ಟ ಕಳಂಕ ದೇವ ಏನ್ ಮಾಡ್ತಾರ, ಕನ್ನಡದ ಈ ಶಬ್ದಾನುಶಾಸನ ಅನ್ನುವಂಥ ವ್ಯಾಕರಣ ಸೂತ್ರಗಳನ್ನ ಆ.
ಆ ಮತ್ತ ಅವುಗಳಿಗೆ ಭಾಷ್ಯಗಳನ್ನ ರಚನೆ ಮಾಡ್ತಕ್ಕಂಥ ಕೆಲಸವನ್ನ ಇವರು ಮಾಡ್ತಾ ಹೋಗ್ತಾರೆ. ಅರ್ಥ ಆಗ್ತಿದೆಯಾ? ಸೊ ಇವ್ರ ಬಗ್ಗೆ, ಭಟ್ಟ ಕಳಂಕ ದೇವರ ಬಗ್ಗೆ ಇಷ್ಟು ವಿಚಾರಗಳು ನಿಮ್ಗೆ ತಿಳಿದಿರ್ಲಿ. ಸೊ ಅವ್ರ ಬಗ್ಗೆ ಪ್ರಶ್ನೆ ಆಗುವಂತ ಸಾಧ್ಯತೆ ಇರ್ತದೆ. ಈಗ ನಾವು ನೇರವಾಗಿ ವ್ಯಾಕರಣ ಅಂಶಗಳ ಬಗ್ಗೆ ಹೋಗ್ತಾ ಹೋಗೋಣ. ಓಕೆ, ಸೊ ಇಷ್ಟು ಅದನ್ನು ಬಿಟ್ಟು ಇನ್ನೂ ಸಾಕಷ್ಟು ಕವಿಗಳ ಬಗ್ಗೆ ತಿಳ್ಕೊಬೇಕು, ಬಟ್ ಬೇಸಿಕ್ ಆಗಿ ಈ ಮೂವರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿರಿ. ನೆಕ್ಸ್ಟ್ ಈಗ ನಾವು ಇದರಲ್ಲಿ ಮೊದಲನೇ ಅಧ್ಯಾಯವನ್ನು ತಗೋತಾನ ಅಥವಾ ಸಂಜ್ಞಾ ಪ್ರಕಾರಗಳು, ಸಂಜ್ಞಾ ಪ್ರಕರಣಗಳು ಅಥವಾ ಇದರಲ್ಲಿ ನೋಡಿ ಕನ್ನಡ ವರ್ಣಮಾಲೆ ಪ್ರಮುಖವಾದ ಪಾತ್ರವನ್ನ ವಹಿಸ್ತದೆ. ಓಕೆ, ಸೊ ನೋಡ್ತಾ ಹೋಗೋಣ ಈಗ ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟ ಹಾಗೆ. ಈಗ ಮೊದಲನೇದಾಗಿ ವಾಕ್ಯ ಎಂದರೆ ಏನು ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾನೆ ಕೆಲವು ಬಾರಿ. ವಾಕ್ಯಗಳು, ನಾವು ಮಾತನಾಡ್ತಕ್ಕಂಥ ಮಾತುಗಳೆಲ್ಲ ವಾಕ್ಯಗಳೇ. ಓಕೆ, ವಾಕ್ಯಗಳು ಅಂದ್ರೇನು? ನಾವು ಮಾತನಾಡ್ತಕ್ಕಂಥದ್ದೆಲ್ಲ ವಾಕ್ಯಗಳು. ಸೊ ಇಲ್ಲಿ ಈ ವಾಕ್ಯಗಳಿದಾವಲ್ಲ, ಇವು ಪದಗಳಿಂದ ಕೂಡಿರ್ತಾವ. ಹಲವು ಪದಗಳು ಸೇರಿ ಏನಾಗ್ತವ? ವಾಕ್ಯ ಆಗ್ತದೆ. ಹಲವು ಪದಗಳು ಸೇರಿ ಒಂದು ವಾಕ್ಯ ಆಗ್ತದೆ. ಅದೇ ರೀತಿ ಹಲವು ಪದಗಳು ಸಾರಿ ಹಲವು ಅಕ್ಷರಗಳು ಕೂಡಿ ಏನಾಗ್ತದ? ಒಂದು ಪದ ಆಗ್ತದೆ. ಕ್ಲಿಯರ್ ಆಯ್ತಲ್ವಾ? ಹಲವು ಅಕ್ಷರಗಳು ಸೇರಿ ಒಂದು ಪದ ಆಗ್ತದ, ಹಲವು ಪದಗಳು ಸೇರಿ ಒಂದು ವಾಕ್ಯ ರಚನೆ ಆಗ್ತದ. ಕ್ಲಿಯರ್ ಅಲ್ವಾ? ಸೊ ಇಲ್ಲಿ ನೀವೇನ್ ನೋಡ್ತೀರಿ, ನಾನು ಪಾಠ ಶಾಲೆಗೆ ಹೋಗಿ ಬಂದೆನು. ಸೊ ಇಲ್ಲಿ ಇದು ಒಂದು ವಾಕ್ಯ, ಇಷ್ಟು ಏನೈತಿ ಇದೊಂದು ವಾಕ್ಯ. ನಾನು ಪಾಠಶಾಲೆಗೆ ಹೋಗಿ ಬಂದೆನು, ಇದೆಲ್ಲವೂ ಕೂಡ ಒಂದು ವಾಕ್ಯ ಆಯ್ತಾ? ಸೊ ಇಲ್ಲಿ ನಾನು ಪಾಠಶಾಲೆಗೆ ಹೋಗಿ ಬಂದೆನು, ಇವು ಈ ನಾಲ್ಕದವಲ್ಲ, ಇವುಗಳನ್ನ ನಾವು ಡಿವೈಡ್ ಮಾಡ್ತಪ್ಪ ಅಂದ್ರ ಇವುಗಳನ್ನ ನಾವು ಪದಗಳು ಅಂತೇಳಿ ಕರಿತಾ ಹೋಗ್ತೀವಿ ಆಯ್ತಾ? ಪದಗಳು. ಸೊ ಅದೇ ರೀತಿ ಒಂದೊಂದು ಪದದಲ್ಲೂ ಅನೇಕ ಅಕ್ಷರಗಳಿರ್ತಾವ. ಈಗ ಅಲ್ಲಿ ನೋಡಿ, ನಾನು, ಇಲ್ಲಿ ನಾನು ಅನ್ನೋದ್ರೊಳಗ ಕೇವಲ ನಾ ಅಂತ ಬರ್ದ್ಬಿಟ್ರೆ ಆಗೋದಿಲ್ಲ. ಈ ನಾನುದೊಳಗೆ ಏನೈತಿ? ನ ಐತಿ ಮತ್ತ ಆ ಐತಿ, ಇಲ್ಲಿಗ ನಾ ಆಯ್ತು. ಅದೇ ರೀತಿ ನ್ ಐತಿ ಮತ್ತು ಉ ಐತಿ, ಇಲ್ಲಿಗ ಉ ನಾನು ಆಯ್ತು. ಓಕೆ, ಸೊ ಈ ರೀತಿ ಏನ್ ಈ ನಾನುದೊಳಗ ನ್ ಪ್ಲಸ್ ಆ ಮತ್ತೆ ನ ಪ್ಲಸ್ ಉ ನಾನು, ಇದರಲ್ಲಿ ಬೇರೆ ಬೇರೆ ಅಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಕ್ಲಿಯರ್ ಅಲ್ವಾ? ಎಸ್. ಸೊ ಇಲ್ಲಿ ಪ್ರಮುಖವಾಗಿ ನಮಗ ಕನ್ನಡ ಭಾಷೆಯೊಳಗ ಈ ರೀತಿಯ ಐವತ್ತು ಅಕ್ಷರಗಳನ್ನ ಬಳಕೆ ಮಾಡೋದನ್ನ ನಾವು ನೋಡ್ತಾ ಹೋಗ್ತೀವಿ. ಓಕೆ, ಸೊ ಇವುಗಳನ್ನ ನಾವು ಕನ್ನಡ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಅಂತೇಳಿ ಕರಿತಾ ಹೋಗ್ತೀವಿ. ಈ ರೀತಿಯ ಅಕ್ಷರಗಳನ್ನ ನಾವು ವರ್ಣಮಾಲೆ ಅಥವಾ ಅಕ್ಷರಮಾಲೆ ಅಂತೇಳಿ ಕರಿತಾ ಹೋಗ್ತೀವಿ. ಕ್ಲಿಯರ್ ಆಯ್ತಲ್ವಾ? ಒಂದ್ ಸೆಕೆಂಡ್. ಸೊ ಈಗ ನೋಡಿ, ಇಲ್ಲಿ ಉದಾಹರಣೆಗಳನ್ನ ಕೊಡ್ತಾನೆ, ನೀವು ಬೇಕಂದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಪಾಠಶಾಲೆ ಅಂತಕ್ಕಂತ ಒಂದು ಪದದಲ್ಲಿ ಎಷ್ಟು ಅಕ್ಷರಗಳದಾವ ಅಂದ್ರೆ ಪಾಠಶಾಲೆಯನ್ನ ಬಿಡಿಸಬಾರ್ದಾಗ ಹೆಂಗಾಗ್ತದೆ ನೋಡಿ. ಇಲ್ಲಿ ಪ ಪ್ಲಸ್ ಹ ಅಂದ್ರೆ ಇಲ್ಲಿ ದೀರ್ಘ ಸ್ವರ ಬಂತು. ಅದೇ ರೀತಿ ಠ ಪ್ಲಸ್ ಆ ಪಾಠ. ಸೊ ಅದೇ ರೀತಿ ಸ್ ಪ್ಲಸ್ ಆ ಶಾ, ಮತ್ತೆ ಲ್ ಪ್ಲಸ್ ಎ ಅಂದ್ರ ಶಾಲೆ, ಪಾಠಶಾಲೆ. ಈ ರೀತಿ ಏನ್ ಮಾಡ್ಬೇಕು, ಇದನ್ನ ಬಿಡಿಸ್ ಬರ್ಕೋಬೇಕು. ಅಂದ್ರೆ ಎಷ್ಟಾಯ್ತು? ಎಂಟು ಅಕ್ಷರಗಳಾಯ್ತು. ಇಲ್ಲಿ ನಾಲ್ಕು ಅಕ್ಷರಗಳದಾವ, ಬಟ್ ಇಲ್ಲಿ ಅದನ್ನ ಬಿಡಿಸಿ ಬರ್ದಾಗ ನಾವು ಎಂಟು ಅಕ್ಷರಗಳಾಗ್ತಾವ. ಕ್ಲಿಯರ್ ಉಂಟಲ್ವಾ? ಸೊ ಇದನ್ನ ನಾವು ಪ್ರಮುಖವಾಗಿ ನೆನಪಿಟ್ಕೊಳಕ್ ಸಾಧ್ಯ ಆಗ್ಬೇಕು. ಮತ್ತು ಮುಂದೆ ನೋಡ್ತಾ ಹೋಗೋಣ.
ನಮ್ಮ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನೋಡಿ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನ ನಾವು ಸ್ವರಗಳು ಅಂತೇಳಿ ಕರಿತಾ ಹೋಗ್ತೀವಿ. ಪ್ರಶ್ನೆ ಕೇಳ್ತಾನೆ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನ ನಾವು ಏನಂತ ಕರಿತೀವಿ ಸರ್ ಅಂದ್ರ ಸ್ವರಗಳು, ಸ್ವರಗಳು ಅಂತೇಳಿ ಕರಿತಾ ಹೋಗ್ತೀವಿ. ಅದೇ ರೀತಿ ಸ್ವರಗಳ ಸಹಾಯದಿಂದ ಮಾತ್ರ, ಸೊ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತೇಳಿ ಕರಿತಾ ಹೋಗ್ತೀವಿ. ಸೊ ಈಗ ಇಲ್ಲಿ ನಾನು ನೋಡಿದ್ನಲ್ಲ ಪಾ, ಸೊ ಇಲ್ಲಿ ಪಾದೊಳಗ ಪ ಪ್ಲಸ್ ಆ, ಸೊ ಇದನ್ನ ಸೇರ್ಕೊಂಡು ಏನಾಯ್ತು? ಪಾ ಆಯ್ತು. ಇಲ್ಲಿ ನಾವು ಈ ಒಂದು ವ್ಯಂಜನಕ್ಕ ಈ ಸ್ವರವನ್ನ ಸೇರ್ಪಡೆ ಮಾಡ್ಲಿಲ್ಲಪ್ಪ ಅಂದ್ರೆ ಅದನ್ನ ಉಚ್ಚಾರಣೆ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಪ ಅನ್ಬೇಕಾಗ್ತದ ಅಷ್ಟೇ. ಏನ್ ಅನ್ಬೇಕಾಗ್ತದ? ಪ ಅನ್ಬೇಕಾಗ್ತದ. ಸೊ ಅದಕ್ಕ ಪೂರ್ಣ ರೂಪ ಬರೋದೇ ಇಲ್ಲ. ಈ ರೀತಿಯ ಪದಗಳ ಅಕ್ಷರಗಳದಾವಲ್ಲ, ಇವುಗಳನ್ನ ನಾವು ವ್ಯಂಜನಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಕ್ಲಿಯರ್? ಸೊ ಇಲ್ಲಿ ಸ್ವರಗಳಲ್ಲದೆ ವ್ಯಂಜನಗಳು ಅಲ್ಲದೆ ಇನ್ನೊಂದು ಬಗೆಯ ಅಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅವುಗಳು ಯಾವ್ದಾದವ್ರಿ ಸರ ಅಂದ್ರ ನೀವು ಕೆಳಗ ನೋಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ ಉದಾಹರಣೆಯನ್ನ ಕೊಡ್ತಾನೆ ಅಂತ, ರಂಗ. ಈ ರಂಗನನ್ನ ಬಿಡಿಸ್ಬಾರ್ದ್ರ ರ್ ಪ್ಲಸ್ ಆ, ಮಧ್ಯದೊಳಗ ಒಂದು ಏನು ಬಂತು? ಸೊನ್ನೆ ಬಂತು. ಇಲ್ಲಿ ಮಧ್ಯದೊಳಗ ಏನ್ ಬಂತ್ರಿ? ಒಂದು ಸೊನ್ನೆ ಬಂತು. ಇದನ್ನ ನೆನಪಿಟ್ಕೋರಿ. ಓಕೆ, ಸೊ ಈ ರೀತಿಯ ಬಿಡಿಸಿ ಬರ್ತಕ್ಕಂಥದ್ದು. ಇಲ್ಲಿ ದುಃಖ ಮತ್ತೊಂದು ಕೊಡ್ತಾನ, ದುಃಖ. ಸೊ ಇಲ್ಲಿ ಅಕಾರದ ಮುಂದೆ, ಇಲ್ಲಿ ನೋಡಿ ಅಕಾರದ ಮುಂದೆ ಸೊನ್ನೆಯೊಂದಿಗೆ, ಇಲ್ಲಿ ನೋಡಿ ಇಲ್ಲಿ ಸೊನ್ನೆ ಐತಲ್ಲ, ಅಕಾರದ ಮುಂದೆ ಏನೈತಿ? ಇಲ್ಲೊಂದು ಸೊನ್ನೆ ಐತೆ. ಓಕೆ, ಸೊ ಇದನ್ನ ಗಣಿತ ಪಾಠದಲ್ಲಿ ಬರುವ ಸೊನ್ನೆ ಅನ್ಕೋಬಾರ್ದು ನಾವು, ತಪ್ಪಾಗ್ತದ. ಓಕೆ, ಸೊ ಇದನ್ನ ನಾವು ವ್ಯಾಕರಣ ಭಾಷೆಯೊಳಗ ಅನುಸ್ವಾರ ಅಂತೇಳಿ ಕರಿತಾ ಹೋಗ್ತೀವಿ. ಈ ರೀತಿಯ ಸೊನ್ನೆ ಬಂತಪ್ಪ ಅಂದ್ರ ಕನ್ನಡದ ವ್ಯಾಕರಣ ಭಾಷೆಯಲ್ಲಿ ನಾವು ಇದನ್ನ ಅನುಸ್ವಾರ ಅಂತೇಳಿ ಕರಿತಾ ಹೋಗ್ತೀವಿ. ಸೊ ಅದೇ ರೀತಿಯಲ್ಲಿ ದುಃಖ ಅನ್ನುವಂತ ಪದವನ್ನ ನೋಡಿ, ಇಲ್ಲಿ ದುಃಖವನ್ನ ಬಿಡಿಸ್ಬಾರ್ದಾಗ ಈ ರೀತಿ ಆಗ್ತದ. ಇಲ್ಲಿ ಊನ ಮುಂದೆ ಏನಾಗಿತೆಯಪ್ಪ ಅಂದ್ರೆ ಉಕಾರದ ಮುಂದೆ ಮ್ಯಾಲೊಂದು ಸೊನ್ನೆ ಬಂದದ, ಕೆಳಗೊಂದು ಸೊನ್ನೆ ಬಂದದ, ಹೌದಲ್ಲ? ಮ್ಯಾಲೊಂದು ಸೊನ್ನೆ ಕೆಳಗೊಂದು ಸೊನ್ನೆ ಬಂದದ. ಸೊ ಇದನ್ನ ನಾವು ಇದನ್ನ ಏನೋ ವ್ಯಾಕರಣ ಭಾಷೆಯೊಳಗ ವಿಸರ್ಗ ಅಂತೇಳಿ ಕರಿತಾ ಹೋಗ್ತೀವಿ. ವ್ಯಾಕರಣ ಭಾಷೆಯೊಳಗ ಇದನ್ನ ನಾವೇನಂತ ಕರಿತೀವಿ? ವಿಸರ್ಗ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಇಲ್ಲಿ ನಾವು ಒಂದ್ ಒಂದು ಸೊನ್ನೆ ಸುತ್ತಪ್ಪ ಅಂದ್ರೆ ಏನಂತ ಕರಿಬೇಕು? ಅನುಸ್ವಾರ ಅಂತ ಹೇಳಿ ಕರಿಬೇಕು. ಎರಡು ಸೊನ್ನೆ ಸುತ್ತಪ್ಪ ಅಂದ್ರೆ ಏನಂತ ಕರಿಬೇಕು? ವಿಸರ್ಗವನ್ನ ಯೋಗವಾಹ ಅಂತ ಹೇಳಿ ಕರಿಬೇಕು, ಯೋಗವಾಹಕಗಳು. ಓಕೆ, ಸೊ ಇಲ್ಲಿ ಅನು ಸಾರಿ ವಿಸರ್ಗ ಅಂತ ಹೇಳಿ ಕರಿತಾ ಹೋಗ್ಬೇಕು, ವಿಸರ್ಗ ಅಂತ ಹೇಳಿ ಕರಿತಾ ಹೋಗ್ಬೇಕು. ಇವುಗಳನ್ನ ಏನಂತ ಕರೀತಾರ ಟೋಟಲ್ ಆಗಿ? ಒಂದು ಸೊನ್ನೆ ಬರೆದಿರ್ತಕ್ಕಂಥ ಅನುಸ್ವಾರವನ್ನ, ಎರಡು ಸೊನ್ನೆ ಬರೆದಿರ್ತಕ್ಕಂಥ ವಿಸರ್ಗವನ್ನ ಟೋಟಲ್ ಆಗಿ ಏನಂತ ಕರೀತಾರೆ ಸರ್ ಅಂದ್ರೆ ಯೋಗವಾಹಕಗಳು ಅಂತ ಹೇಳಿ ಕರಿತಾ ಹೋಗ್ತಾರೆ. ಯೋಗವಾಹಕಗಳು ಯೋಗವಾಹಕಗಳು ಯಾವ್ದದವ? ಎರಡು ಅದಾವ, ಒಂದು ಒಂದು ಸೊನ್ನೆ, ಮತ್ತೊಂದು ಮ್ಯಾಲೊಂದು ಸೊನ್ನೆ ಕೆಳಗೊಂದು ಸೊನ್ನೆ. ಇವುಗಳು ಒಂದು ಅನುಸ್ವಾರ ಮತ್ತು ವಿಸರ್ಗಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಅರ್ಥ ಆಗ್ತಿದ್ಯಾ? ಸೊ ಇದ್ರ ಬಗ್ಗೆ ನಾವು ನೋಡೋದಾಯ್ತಪ್ಪ ಅಂದ್ರ ಈ ಯೋಗವಾಹಕಗಳದಾವಲ್ಲ, ಇವುಗಳನ್ನ ನಾವು ಪ್ರತ್ಯೇಕವಾಗಿ ಉಚ್ಚಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಯೋಗವಾಹಕಗಳನ್ನ ನಾವೇನ್ ಮಾಡೋಕ್ಕಾಗೋದಿಲ್ಲ, ಪ್ರತ್ಯೇಕವಾಗಿ ಉಚ್ಚಾರ ಮಾಡೋಕ್ಕಾಗೋದಿಲ್ಲ. ಇನ್ನೊಂದು ಅಕ್ಷರದ ಸಂಬಂಧವನ್ನ ಇಟ್ಕೊಂಡು, ಇನ್ನೊಂದು ಅಕ್ಷರದ ಜೊತೆ ಸಂಬಂಧವನ್ನ ಇಟ್ಕೊಂಡಾಗ ಮಾತ್ರ ಏನ್ ಮಾಡ್ಬೇಕು ನಾವು ಉಚ್ಚಾರ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಉಚ್ಚಾರಣೆಯನ್ನ ಮಾಡ್ಲಿಕ್ಕೆ ಆಗುದಿಲ್ಲ ಅದನ್ನ ನಾವು. ಓಕೆ, ಸೊ ಇಲ್ಲಿ ಅಂದ್ರೆ ಯೋಗ ಅಂದ್ರೆ ಏನು? ಸಂಬಂಧ ಅನ್ನುವಂತ ಅರ್ಥವನ್ನು ಕೊಡ್ತದ. ಯೋಗ ಅಂದ್ರೆ ಏನು? ಸಂಬಂಧವನ್ನ. ಹಾಗೇನೆ ವಾಹ ಅಂದ್ರೆ ಹೊಂದಿದ ಅಂತ, ಅಂದ್ರೆ ಇನ್ನೊಂದು ಅಕ್ಷರದ ಜೊತೆ ಸಂಬಂಧವನ್ನ ಹೊಂದಿದರಷ್ಟೇ ಉಚ್ಚಾರಣೆ ಮಾಡ್ತಕ್ಕಂತ ಒಂದು ಅಕ್ಷರ ಇದು. ಓಕೆನಾ? ಸೊ ಆದ್ದರಿಂದ ಒಂದು ಅಕ್ಷರದ ಸಂಬಂಧವನ್ನ ಹೊಂದಿದ ಮೇಲೆ ಉಚ್ಚಾರ ಮಾಡ್ತಕ್ಕಂತಹ ಅಕ್ಷರಗಳು ಏನಿದಾವ ಇವುಗಳನ್ನು ನಾವು ಯೋಗವಾಹಕಗಳು ಅಂತೇಳಿ ಕರಿತೀವಿ. ಅಲ್ಲಿಗೆ ಸ್ವರಗಳು, ವ್ಯಂಜನಗಳು ಮತ್ತೆ ಯೋಗವಾಹಕಗಳು ಅಂತೇಳಿ ವಿಭಾಗವನ್ನ ಮಾಡ್ಕೊಂಡ್ವಿ. ಆಯ್ತಾ? ಸೊ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಇದ್ರದ್ದು ಲಕ್ಷಣಗಳು ಅಂದ್ರ, ಸ್ವರದ ಸಂಬಂಧ ಪಡೆದ ಮೇಲೆ, ಅಂದ್ರೆ ಸ್ವರಾಕ್ಷರಗಳ ಮುಂದೆ ಬಂದಾಗ ಉಚ್ಚಾರವಾಗ್ತವ. ಇಲ್ಲಿ ನೋಡಿ, ಹಂ, ಹಿಂ, ಹೆಂ, ಹೋಂ, ಓಕೆ, ಹೋಮ್, ಆಹಾ, ಇಹಿ, ಉಹು. ಓಕೆ, ಸೊ ಈ ರೀತಿ ಇವು ಉಚ್ಚಾರಣೆ ಆಗ್ತವ. ಇವನ್ನ ಸ್ವರದ ಸಂಬಂಧದಿಂದಲೇ ಉಚ್ಚರಿಸಬಹುದಲ್ಲದೆ ಅದಿಲ್ಲದೆಯೇ, ಸೊ ಓಕೆನಾ? ಸೊ ಅಂದ್ರೆ ಸ್ವರದ ಸಂಬಂಧದಿಂದಲೇ ಉಚ್ಚರಿಸಬಹುದಲ್ಲದೆ ಅದಿಲ್ಲದೆಯೇ ಹೀಗೆ ಯಾವ ಅಕ್ಷರ ಸಂಬಂಧವಿಲ್ಲದೆ ಬರೆದರೆ ಉಚ್ಚಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಅರ್ಥ ಆಗ್ತಿದ್ಯಾ? ಆದ್ದರಿಂದ ಇದನ್ನ ವೆರಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕು. ಸ್ವರಗಳ ಮುಂದೆ ಬರೆದು ಉಚ್ಚರಿಸಲಾಗುವ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಯೋಗ ಯೋಗವಾಹಕಗಳು ಅಂತೇಳಿ ಕರೀತಾರೆ. ಸ್ವರಗಳ ಮುಂದೆ ಬರೆದು ಉಚ್ಚಾರ ಮಾಡಲಾಗ್ತಕ್ಕಂಥ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಏನಂತ ಕರೀತಾರೆ? ಯೋಗವಾಹಕಗಳು ಅಂತೇಳಿ ಕರಿತಾ ಹೋಗ್ತಾರೆ. ಕ್ಲಿಯರ್ ಅಲ್ವಾ? ಸೊ ಇಲ್ಲಿ ನಮಗ ಪ್ರಮುಖವಾಗಿ ಅಕ್ಷರಗಳನ್ನ ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಈ ರೀತಿ ವಿಭಾಗವನ್ನ ಮಾಡ್ಕೋತೀವಿ. ಎಷ್ಟು ವಿಭಾಗ? ಮೂರು ಭಾಗಗಳನ್ನಾಗಿ ಮಾಡ್ಕೋತೀವಿ. ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ ಹೇಳಿ ಮೂರು ರೀತಿಯಾಗಿ ಅದನ್ನ ನಾವು ಭಾಗ ಮಾಡ್ಕೋತೀವಿ. ಓಕೆ, ಸೊ ಹಾಗಾದ್ರೆ ಅದು ಯಾವ್ದದವ, ಯಾವ್ದ್ಯಾವ್ದ್ರ ಒಳಗ ಯಾವ್ದ್ಯಾವ್ದು ಬರ್ತಾವ, ಈಗ ನಾವು ಒಂದೊಂದೇ ವಿಚಾರವನ್ನ ತಿಳ್ಕೊತಾ ಹೋಗವ. ಹ್ಮ್ ಹ್ಮ್ ನೆಕ್ಸ್ಟ್ ಇಲ್ಲಿ ಮೊದಲನೇದಾಗಿ ಸ್ವರಗಳ ಬಗ್ಗೆ ತಿಳ್ಕೊತಾ ಹೋಗ್ತೀವಿ. ಈಗ ಯಾವ್ದ್ರ ಬಗ್ಗೆ? ಸ್ವರಗಳ ಬಗ್ಗೆ. ಅ, ಆ, ಇ, ಈ, ಉ, ಉ, ರು. ಇಲ್ಲಿ ರು ಅಂತ ಹೇಳಿ ಕೊಡ್ತಾನಲ್ಲ, ಇದನ್ನ ರೌಂಡ್ ಅಪ್ ಮಾಡೋಣ. ರು, ರು, A, A, I, O, O, ಔ. ಸೊ ಒಟ್ಟಿಗೆ ಎಷ್ಟಾದವು? ಹದಿನಾಲ್ಕಾದವು. ಎಷ್ಟಾದವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಸೊ ಎಷ್ಟಾದವು? ಹದಿನಾಲ್ಕು ಸ್ವರಗಳು ಆದವು. ಸೊ ಇಲ್ಲಿ ನೋಡಿ, ಅನುಸ್ವಾರ, ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸ್ಬೇಕು ನೀವು. ಅನುಸ್ವಾರ ವಿಸರ್ಗಗಳನ್ನು ವ್ಯಂಜನಾಕ್ಷರಗಳ ಮುಂದೆಯೂ, ಅಂದ್ರೆ ಇವುಗಳನ್ನ ವ್ಯಂಜನಾಕ್ಷರಗಳ ಮುಂದೆನೂ ಕೂಡ ಇದನ್ನ ಬರಿಬೋದು ಅನುಸ್ವಾರ ವಿಸರ್ಗಗಳನ್ನ. ಇಲ್ಲಿ ನೋಡಿ, ಗ ವ್ಯಂಜನ ಇಲ್ಲಿ ಬರ್ದಾನ ಅನುಸ್ವಾರ, ಇಲ್ಲಿ ರಾ ಇದ್ರ ಮುಂದೆ ಬರ್ದಾನ ಅನುಸ್ವಾರ, ಈಗೇನು ಉಚ್ಚರಿಸಬಹುದು. ಇಂಥ ಉಚ್ಚಾರ ಅದರ ರೂಢಿಯಲ್ಲಿಲ್ಲ. ಸಾಮಾನ್ಯವಾಗಿ ಇದನ್ನ ನಾವು ಬಳಕೆ ಮಾಡೋದಿಲ್ಲ. ಕೇವಲ ಸ್ವರಗಳ ಮುಂದಷ್ಟೇ ಅನುಸ್ವಾರ ವಿಸರ್ಗಗಳನ್ನ ನಾವು ಉಚ್ಚಾರಣೆಯನ್ನ ಮಾಡ್ತೀವಿ. ಓಕೆ, ಸೊ ಈ ರೀತಿಯ ಉಚ್ಚಾರಣೆ ಇದೆಯಲ್ಲ, ಅಂದ್ರೆ ಈ ರೀತಿ ವ್ಯಂಜನಗಳ ಮುಂದೆ ವ್ಯಂಜನಗಳ ಮುಂದೆ ಅನುಸ್ವಾರ ಮತ್ತು ವಿಚ ಯೋಗವಾಹಕಗಳನ್ನ ಬಳಕೆ ಮಾಡೋದು ಕೇವಲ ಉಪನಿಷತ್ತುಗಳಲ್ಲಿ ಮಾತ್ರ ಉಂಟು. ಎಲ್ಲಿ ನೋಡ್ಲಿಕ್ಕೆ ಸಾಧ್ಯ ಸರ್ ಅಂದ್ರ ಕೇವಲ ಉಪನಿಷತ್ತುಗಳಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಇನ್ನು ನೋಡಿ, ಇಲ್ಲಿ ರು ಐತಲ್ಲ, ಇಲ್ಲಿ ಈ ರು ಎಂಬ ಅನ್ನುವಂಥದ್ದು ಒಂದು ಸ್ವರದಿಂದ ಕೂಡಿದ ಶಬ್ದಗಳು ಕನ್ನಡದ ಮಾತುಗಳಲ್ಲಿ ಬರುವುದೇ ಇಲ್ಲ. ಸಾಮಾನ್ಯವಾಗಿ ನಾವು ಕನ್ನಡ ಪದಗಳನ್ನ ಮಾತಾಡ್ಬೇಕಾದ್ರ ರೂ ಅನ್ನುವಂಥದ್ದನ್ನ ಎಲ್ಲೂ ಬಳಕೆ ಮಾಡೋದಿಲ್ಲ. ರು ಇಷ್ಟ ಬಳಕೆ ಮಾಡೋದು ನಾವು, ರೂ ಅನ್ನೋದನ್ನ ಎಲ್ಲೂ ಬಳಕೆ ಮಾಡೋದಿಲ್ಲ. ಓಕೆ, ಸೊ ಆದ್ರಿಂದ ಏನ್ ಮಾಡ್ಬಿಟ್ಟಾರ, ಇದನ್ನ ಕೈ ಬಿಟ್ಟಾರ. ಓಕೆ, ಇದನ್ನ ಕೈ ಬಿಟ್ಟಾರ. ಈಗ ಪ್ರಸ್ತುತ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟದವ್ರಿ ಸರ್ ಅಂದ್ರೆ ನಲವತ್ತೊಂಬತ್ತು. ಪ್ರಸ್ತುತ ಅಕ್ಷರಗಳ ಸಂಖ್ಯೆ ಎಷ್ಟದವ? ನಲವತ್ತೊಂಬತ್ತು ಅದವ. ಓಕೆನಾ? ಸೊ ಅದರಲ್ಲಿ ಐವತ್ತು ಅಕ್ಷರಗಳಿಂದ ರೂಕಾರವನ್ನು ಏನ್ ಮಾಡ್ಯಾರ, ವರ್ಣಮಾಲೆಯಲ್ಲಿ ಸೇರಿಸಿಲ್ಲ. ಸೊ ಹಾಗಾದ್ರೆ ಇದನ್ನ ಕೆಲವು ಬಾರಿ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರ್ತಾರೆ. ಅಂದ್ರೆ ಇಲ್ಲಿ ಐವತ್ತನೇ ಅಕ್ಷರ ಅಂದ್ರೆ ನಲವತ್ತೊಂಬತ್ತು ಅಕ್ಷರಗಳದಾವ ಪ್ರಸ್ತುತ. ಯಾವ ಅಕ್ಷರವನ್ನ ಕೈ ಬಿಟ್ಟಾರಪ್ಪ ಅಂದ್ರ ಈ ರು ಅನ್ನುವಂತ ಒಂದು ದೀರ್ಘಾಕ್ಷರವನ್ನ ಕೈ ಬಿಟ್ಟಾರ. ಕ್ಲಿಯರ್ ಆಯ್ತಲ್ವಾ? ಎಸ್, ಮತ್ ಮುಂದಕ್ಕೆ ಹೋಗೋಣ ಬರ್ರಿ. ವ್ಯಂಜನಗಳ ವಿಚಾರಕ್ಕೆ ಬಂದ್ಬಿಡೋಣ ನೆಕ್ಸ್ಟ್. ಸೊ ಇಲ್ಲಿ ವ್ಯಂಜನಗಳು ಅಂತ ಹೇಳಿ ತೆಗೆದುಕೊಂಡಾಗ ನೋಡಿ, ಇಲ್ಲಿ ನೀವೇನು ವರ್ಗಗಳನ್ನ ನೋಡ್ತಾ ಹೋಗ್ತೀರಿ, ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ. ಸೊ ಒಂದೊಂದು ವರ್ಗದಲ್ಲೂ ಐದು ಐದು ಅಕ್ಷರಗಳದಾವ, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು. ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟೈತ್ರಿ ಸರ್ ಅಂದ್ರೆ ಇಪ್ಪತ್ತ ಐದು. ಕವರ್ಗ, ಪವರ್ಗ ಇಲ್ಲಿಯ ತನಕ ಒಟ್ಟು ಐದು ವರ್ಗಗಳು ಬರ್ತಾವ. ಈ ಐದು ವರ್ಗಗಳಲ್ಲಿ ಪ್ರತಿ ವರ್ಗದಲ್ಲೂ ಕೂಡ ಐದೈದು ಅಕ್ಷರಗಳು ಬರ್ತಾವ. ಒಟ್ಟು ಇಪ್ಪತ್ತೈದು ವ್ಯಂಜನಗಳು ಆಯ್ತು. ಸೊ ಅದೇ ರೀತಿ ನೆಕ್ಸ್ಟ್ ಯಾ, ರ, ಲ, ವ, ಶೇ, ಶ, ಆ, ಳ. ಸೊ ಇಲ್ಲಿ ಇಲ್ಲಿ ಒಟ್ಟು ಒಂಬತ್ತು ವ್ಯಂಜನಗಳದಾವ, ಅಲ್ಲಿಗೆ ಪ್ಲಸ್ ಒಂಬತ್ತು ಮಾಡ್ಕೋಬೇಕು. ಪ್ಲಸ್ ಒಂಬತ್ತು ಮಾಡ್ಕೋತಪ್ಪ ಅಂದ್ರೆ ಟೋಟಲ್ ಎಷ್ಟಾಯ್ತು ಅಂದ್ರೆ ಮೂವತ್ತೈದು ಆಯ್ತು. ಹಾಗಾದ್ರೆ ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟಾಯ್ತ್ರಿ ಸರ್ ಅಂದ್ರೆ ಮೂವತ್ತೈದು. ಕ್ಲಿಯರಾ? ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟಾಯ್ತು ಅಂದ್ರ ಮೂವತ್ತ ಐದು ವ್ಯಂಜನಗಳು ಆಯ್ತು. ಸೊ ನೆಕ್ಸ್ಟ್ ಯೋಗವಾಹಕಗಳ ಬಗ್ಗೆ ನೋಡ್ತಾ ಹೋಗೋಣ. ಯೋಗವಾಹಗಳು. ಸೊ ಇಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಒಟ್ಟು ಎಷ್ಟದವ? ಎರಡು. ಯೋಗವಾಹಗಳು ಎಷ್ಟದವ್ರಿ ಸರ ಅಂದ್ರೆ ಎರಡು ಅದವ. ಇಲ್ಲಿ ನೋಡಿ, ಇದರ ವಿವರಣೆಯನ್ನ ನಾವು ನೋಡೋದಾಯ್ತಪ್ಪ ಅಂದ್ರೆ ಶಾರ್ಟ್ ಆಗಿ ಸ್ವರಗಳು ಹದಿಮೂರು ಹದಿಮೂರು ಅದಾವ. ಇಲ್ಲಿ ಹದಿನಾಲ್ಕು ಕೊಟ್ಟನಲ್ಲಿ ಇಲ್ಲಿ ರೂ ತೆಗಿಬೇಕು ನಾವು. ಅದನ್ನ ರೂ ಸೇರಿಸ್ಕೊಂಡ ರೂ ಸೇರಿಸ್ಕೊಂಡ್ರೆ ಹದಿನಾಲ್ಕು. ಸೊ ಇಲ್ಲಪ್ಪ ಅಂದ್ರೆ ಹದಿಮೂರು ಸ್ವರಗಳದಾವ. ಅದೇ ರೀತಿ ವ್ಯಂಜನಗಳ ಸಂಖ್ಯೆ ಮೂವತ್ತ ನಾಲ್ಕು, ಯೋಗವಾಹಕಗಳ ಸಂಖ್ಯೆ ಎರಡು. ಓಕೆನಾ? ಸೊ ಒಟ್ಟು ಇಲ್ಲಿ ಐವತ್ತಾಯ್ತು, ಬಟ್ ಇಲ್ಲಿ ನಾವು ಫಾರ್ಟಿ ನೈನ್ ನಲವತ್ತೊಂಬತ್ತು ಅಂತ ತಗೋಬೇಕು. ಅರ್ಥ ಆಗ್ತಿದ್ಯಾ? ಇವು ಕನ್ನಡ ವರ್ಣ, ಇದನ್ನೆಲ್ಲ ಟೋಟಲ್ ಆಗಿ ನಾವೇನಂತ ಕರಿತೀವಿ? ಕನ್ನಡ ವರ್ಣಮಾಲೆ ಅಂತ ಹೇಳಿ ಕರಿತಾ ಹೋಗ್ತೀವಿ. ಯಾವ್ದ್ಯಾವ್ದನ್ನ ಸೇರಿಸ್ಕೊಂಡು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು, ಓಕೆ, ಸೊ ಇವೆಲ್ಲವನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾವೇನ್ ಹೇಳ್ತೀವಿ, ಆ ಸ್ವ ಕನ್ನಡ ವರ್ಣಮಾಲೆ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಈಗ ನಾವು ಮುಂದೆ ಸ್ವರಗಳ ವಿಚಾರಕ್ಕೆ ಬಂದ್ಬಿಡೋಣ. ವೆರಿ ಇಂಪಾರ್ಟೆಂಟ್, ಡೈರೆಕ್ಟ್ ಆಗಿ ನಾವು ಸ್ವರಗಳ ವಿಚಾರಕ್ಕೆ ಬಂದ್ಬಿಡೋಣ. ಮೇಲೆ ಹೇಳಿದ ಹದಿನಾಲ್ಕು ಸ್ವರಗಳಲ್ಲಿ, ಸೊ ಅಂದ್ರೆ ಟೋಟಲ್ ಹದಿನಾಲ್ಕು ಸ್ವರಗಳದವ. ಅದರಲ್ಲಿ ಆ, ಇ, ಉ, ರು, ಎ, ಓ. ಸೊ ಇದನ್ನ ನೆನಪಿಟ್ಕೋಬೇಕು. ಸೊ ಇಲ್ಲಿ ಎಷ್ಟದವ? ಆರು ಸ್ವರಗಳದವ. ಯಾವ್ದ್ಯಾವ್ದು? ಆ, ಇ, ಉ, ರು, ಎ, ಓ. ಇಲ್ಲಿ ಆರು ಸ್ವರಗಳದವಲ್ಲ, ಇವುಗಳನ್ನ ಒಂದು ಮಾತ್ರಾ ಕಾಲದಲ್ಲಿ ನಾವು ಉಚ್ಚರಿಸ್ತೀವಿ. ಎಷ್ಟು ಮಾತ್ರಾ ಕಾಲ? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೀವಿ. ಓಕೆನಾ? ಇಲ್ಲಿ ನೋಡಿ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ನಾವು ಹ್ರಸ್ವ ಸ್ವರಗಳು ಅಂತ ಹೇಳಿ ಕರಿತೀವಿ. ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟೈತ್ರಿ ಸರ್ ಅಂದ್ರ ಆರು. ಓಕೆ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳನ್ನ ನಾವು ಹ್ರಸ್ವ ಸ್ವರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಒಟ್ಟು ಹ್ರಸ್ವ ಸ್ವರಗಳ ಸಂಖ್ಯೆ ಆರು. ಅರ್ಥ ಆಯ್ತಾ? ಸೊ ಅದೇ ರೀತಿ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾ ಉಚ್ಚರಿಸಲ್ಪಡುವ ಆ, ಇ, ಉ, ರು, ಎ, I, O, ಔ. ಓಕೆ, ಸೊ ಈ ಈ ಎಂಟು ಸ್ವರಗಳನ್ನ ನಾವು ದೀರ್ಘ ಸ್ವರಗಳು, ಇಲ್ಲಿ ನಮ್ಗ ರು ಬರೋದಿಲ್ಲ, ಏಳನ್ನ ಹಾಕೊಳ್ಳೋಣ. ಈ ಏಳು ಅಕ್ಷರಗಳು ಏನದವ ಇವುಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಇವುಗಳನ್ನ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡ್ಲಿಕ್ಕೆ ಸಾಧ್ಯ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡ್ಲಿಕ್ಕೆ ಸಾಧ್ಯ. ಅರ್ಥ ಆಗ್ತಿದ್ಯಾ? ಸೊ ಇದು ಪ್ರಮುಖವಾಗಿ ಒಂದಷ್ಟು ವಿಚಾರಗಳನ್ನ ಕೊಡ್ತಾನ ನೋಡಿ, ಇದು ಇವು ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತಾವ. ಯೋಗ ಅಂತಕ್ಕಂಥದ್ದು ಯುಜ್ ಅಂದ್ರೆ ಕೂಡು ಅನ್ನುವಂತ ಅರ್ಥವನ್ನು ಕೊಡ್ತದ. ಅದೇ ರೀತಿ ವಾಹ ಅಂದ್ರೆ ಇದು ವಾ ಅನ್ನುವಂತ ಅರ್ಥವನ್ನ, ಅಂದ್ರೆ ಧಾತುವಿನಿಂದ ಹುಟ್ಟಿಕೊಂಡಿರ್ತಕ್ಕಂಥ, ಅಂದ್ರೆ ಸಂಬಂಧ ಅನ್ನುವಂತ ಅರ್ಥವನ್ನ ಕೊಡ್ತದೆ. ಯೋಗವಾಹ ಅಂದ್ರೆ ಏನು ಅಂದ್ರೆ ಸಂಬಂಧ, ಸಂಬಂಧವಿಲ್ಲದೆ ಉಚ್ಚರಿಸಲಾಗದ ಒಂದು ಅಕ್ಷರ. ಓಕೆ, ಸಂಬಂಧವಿಲ್ಲದೆ ಉಚ್ಚಾರಣೆ ಮಾಡಲಾಗತಕ್ಕಂತ ಒಂದು ಅಕ್ಷರದ ಬಗ್ಗೆ ಅಲ್ಲಿ ಹೇಳ್ತಾ ಹೋಗ್ತಾರೆ ಅಷ್ಟೇ. ಸೊ ನೆಕ್ಸ್ಟ್ ಈ ಮೇಲೆ ಹೇಳಿರ್ತಕ್ಕಂಥ ಸ್ವರಗಳನ್ನ ಎರಡು ಮಾತ್ರಾ ಕಾಲದಲ್ಲಿ, ಮಾತ್ರಾ ಕಾಲಕ್ಕಿಂತಲೂ ಹೆಚ್ಚು ಕಾಲ ಎಳೆದು ಕೂಡ ಹೇಳೋದುಂಟು. ಆಯ್ತಾ? ಉದಾಹರಣೆಗೆ ಇಲ್ಲಿ ನೋಡಿ, ಅಣ್ಣ ಓಡಿ ಬಾ ಅಂತ ಹೇಳಿ ಹೇಳ್ತಾನೆ, ಇಲ್ಲಿ ಅಣ್ಣ ಅಂತ ಹೇಳ್ತಾನ, ಮತ್ತ ದೇವರೇ ಕಾಪಾಡು ಅಂತ ಹೇಳಿ ಹೇಳ್ತಾರ. ಸ್ವಲ್ಪ ಎರಡು ಮಾತ್ರಾ ಕಾಲವನ್ನ ಬಿಟ್ಟು ಕೂಡ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡೋದ್ರುಂಟು. ಓಕೆ, ಸೊ ಇಲ್ಲಿ ಈ ಒಂದು ನಕಾರದ ಮುಂದಿರುವ ಆಕಾರವನ್ನ ದೇವರೇ ಎಂಬಲ್ಲಿ ಋಕಾರದ ಮುಂದೆ ಏನೈತಿ, ಏಕಾರವನ್ನ, ಅಂದ್ರೆ ಎರಡು ಮಾತ್ರೆಗಳ ಕಾಲಕ್ಕಿಂತಲೂ ಹೆಚ್ಚು ಕಾಲ. ಓಕೆ, ಅಂದ್ರೆ ಮೂರು ಮಾತ್ರಾ ಕಾಲದವರೆಗೆ ಎಳೆದು ಉಚ್ಚರಿಸ್ತೀವಿ, ಹೌದಾ? ಸೊ ಇಲ್ಲಿ ಕರೆಯುವಂತ ಸಂದರ್ಭದಲ್ಲಿ ಸಂಬೋಧನೆಯಲ್ಲಿ ಮೀನ್ಸ್ ಕರೆಯುವಾಗ ಕೊನೆಯ ಸ್ವರವನ್ನ ಹೀಗೆ ಮೂರು ಮಾತ್ರೆಗಳ ಕಾಲ ತೆಗೆದುಕೊಂಡು ಉಚ್ಚರಿಸ್ತೇವೆ. ಇದನ್ನ ನಾವು ಪ್ಲುತ ಸ್ವರ ಅಂತೇಳಿ ಕರಿತಾ ಹೋಗ್ತೀವಿ. ಕ್ಲಿಯರಾ? ಪ್ಲುತ ಸ್ವರ ಅಂದ್ರೆ ಏನ್ರಿ ಸರ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾನ. ಓಕೆನಾ? ಸೊ ಇಲ್ಲಿ ಏನಂತ ಕೇಳ್ತಾನವ, ಏನಂತ ಹೇಳ್ತಾನ, ಮೂರು ಮಾತ್ರಾ ಕಾಲದಲ್ಲಿ ಅಂದ್ರೆ ಇಲ್ಲಿ ಈ ನಾವು ಏನು ಎರಡು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡ್ತಕ್ಕಂತ ಸ್ವರಗಳು ಏನಿರ್ತಾವ ಅದನ್ನ ಬಿಟ್ಟು ಕೆಲವೊಂದು ಸಂದರ್ಭದಲ್ಲಿ ಸ್ವರಗಳನ್ನ ಮೂರು ಮಾತ್ರಾ ಕಾಲದಲ್ಲಿ ಎಳೆದು ಉಚ್ಚರಿಸ್ತಕ್ಕಂತ ಒಂದು ಆ ಸನ್ನಿವೇಶಗಳು ಕ್ರಿಯೇಟ್ ಆಗ್ತಾವ. ಓಕೆ, ಸೊ ಈ ಮೂರು ಮಾತ್ರೆಗಳ ಕಾಲ ತೆಗೆದುಕೊಂಡು ಉಚ್ಚರಿಸ್ತಕ್ಕಂತಹ ಸ್ವರಗಳು ಏನದವ, ಸ್ವರವನ್ನ ನಾವು ಪ್ಲುತ ಸ್ವರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಏನಂತ? ಪ್ಲುತ ಸ್ವರಗಳು. ಗೊತ್ತಾಯ್ತಲ್ವಾ? ಪ್ಲುತ ಸ್ವರಗಳು ಅಂದ್ರೆ ಏನು ಅಂತ? ಗುಡ್. ಈಗ ಮುಂದ ಬರ್ರಿ, ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಲ್ಲವೂ ಪ್ಲುತ ಸ್ವರಗಳು ಎನಿಸಿವೆ. ಇದು ಡೈರೆಕ್ಟ್ ಪ್ರಶ್ನೆ ಆಗ್ತದೆ. ಉದಾಹರಣೆಗೆ ಇಲ್ಲಿ ನೋಡ್ರಿ, ಇಲ್ಲಿ ಬರ್ತಾರಲ್ಲ ಇಲ್ಲಿ ಮೂರು ಮೂರು ಅಂತ, ಇದೆಲ್ಲ ಮೂರು ಮಾತ್ರಾ ಕಾಲ. ಅಂದ್ರೆ ಇಲ್ಲಿ ಅಕ್ಕ, ಅಮ್ಮ, ದೇವರೇ, ಗುರುಗಳೇ, ಮಹಿಳೆಯರ, ಮತ ಮರಗಳೇ. ಸೊ ಅಂದ್ರೆ ಇಲ್ಲಿ ಏನಾಗೈತಿ, ಇಲ್ಲಿ ಇಲ್ಲಿ ದೀರ್ಘ ಸ್ವರ ಅಂದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡ್ಬೋದಾಗಿತ್ತು. ಈಗ ಅಕ್ಕ ಅನ್ನೋದನ್ನ ಅಕ್ಕ ಇಷ್ಟ ಅಕ್ಕ, ಮತ್ತ ಅಮ್ಮ ಅನ್ನೋದ್ರ ಬದಲಿಗೆ ಅಮ್ಮ, ಹೌದಾ? ಸೊ ಈ ರೀತಿ ಉಚ್ಚಾರಣೆಯನ್ನ ಮಾಡ್ಬೋದಿತ್ತು. ಬಟ್ ಏನ್ ಮಾಡೋದು, ಇಲ್ಲಿ ಸ್ವಲ್ಪ ದೀರ್ಘವಾಗಿ ಹೇಳ್ಕೊತಾರ, ದೀರ್ಘವಾಗಿ ಹೇಳ್ಕೊತಾರ. ಇದನ್ನ ನಾವೇನಂತ ಕರಿತೀವಿ? ಪ್ಲುತ ಸ್ವರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಓಕೆ, ಸೊ ಇಲ್ಲಿ ಕ್ಲಿಯರ್ ಆಯ್ತಲ್ವಾ ವಿಚಾರ? ಮತ್ತೆ ಮುಂದೆ ಹೋಗೋಣ. ಹೀಗೆ ಮೇಲೆ ವಿವರಿಸಿದಂತೆ ನೋಡಿ, ಸ್ವರಗಳಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲುತಗಳು ಅಂತಕ್ಕಂಥ ಮೂರು ಪ್ರಕಾರಗಳನ್ನ ನೋಡ್ತೀವಿ. ಸಾಮಾನ್ಯವಾಗಿ ನಾವು ವ್ಯಾಕರಣ ಪುಸ್ತಕಗಳಲ್ಲಿ ಪ್ಲುತ ಸ್ವರಗಳ ಬಗ್ಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಅನ್ನ ಕೊಡೋದಿಲ್ಲ. ಓಕೆನಾ? ಸ್ವರಗಳೊಳಗೆ ನಮ್ಗೆ ಎರಡು ರೀತಿಯ ಸ್ವರಗಳು ಬರ್ತಾವ, ಒಂದು ಹ್ರಸ್ವ ಸ್ವರ, ಒಂದು ದೀರ್ಘ ಸ್ವರ. ಇಷ್ಟ ವಿಚಾರಣೆಯನ್ನ ನಾವು ನೋಡ್ತೀವಿ. ಸೊ ಹ್ರಸ್ವ ಸ್ವರಗಳು ಆರ್ ಅದಾವ, ದೀರ್ಘ ಸ್ವರಗಳು ಏಳು ಅದಾವ, ಒಟ್ಟು ಹದಿಮೂರು ಸ್ವರಗಳದಾವ. ಇಷ್ಟ ವಿಚಾರಗಳನ್ನ ನಾವು ತಿಳ್ಕೋಬೇಕು. ಕ್ಲಿಯರ್ ಅಲ್ವಾ? ಎಸ್. ಮತ್ತೆ ಮುಂದೆ ನೋಡ್ತಾ ಹೋಗೋಣ ವಿಚಾರಗಳನ್ನ, ವ್ಯಂಜನಾಕ್ಷರಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಈಗ ಸ್ವರಗಳಾಯ್ತು, ವ್ಯಂಜನಾಕ್ಷರಗಳು. ಸೊ ಇಲ್ಲಿ ವ್ಯಂಜನಾಕ್ಷರಗಳು ಅಂದ್ರ ಒಟ್ಟು ಮೂವತ್ತ ನಾಲ್ಕು ವ್ಯಂಜನಗಳು ಅದಾವ. ಈ ಮೂವತ್ನಾಲ್ಕು ವ್ಯಂಜನಗಳಲ್ಲಿ ಮೊದಲಿನ ಇಪ್ಪತ್ತೈದು ವ್ಯಂಜನಗಳನ್ನ ಅಂದ್ರ ಇಲ್ಲಿ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ ಹೇಳಿದ್ನಲ್ಲ ನಾನು. ಸೊ ಈ ಇಪ್ಪತ್ತೈದು ಅಂದ್ರೆ ಕಕಾರದಿಂದ ಮಕ್ ಮಕಾರದವರೆಗಿನ, ಕಕಾರದಿಂದ ಮಕಾರದವರೆಗಿನ ವ್ಯಂಜನಗಳನ್ನು ಏನದವ ಇವುಗಳನ್ನ ಐದೈದರ ವರ್ಗಗಳನ್ನಾಗಿ ವಿಭಾಗ ಮಾಡ್ಕೋತಾರ. ಏನ್ ಮಾಡ್ತಾರ? ಐದೈದರ ವರ್ಗಗಳನ್ನಾಗಿ ವಿಭಾಗ ಮಾಡ್ಕೋತಾರ. ಸೊ ಆದ್ದರಿಂದ ಇವುಗಳನ್ನ ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರ್ಕೋತೀವಿ. ಏನಂತ ಕರಿತೀವಿ? ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರ್ಕೋತಾ ಹೋಗ್ತೀವಿ. ಓಕೆ, ಸೊ ಅದನ್ನ ಬಿಟ್ರೆ ಇಲ್ಲಿ ಬರ್ರಿ, ಈ ವರ್ಗೀಯ ವ್ಯಂಜನಗಳೊಳಗ ಈ ಈ ವರ್ಗೀಯ ವ್ಯಂಜನಗಳೊಳಗ ಮತ್ತೆ ಏನಾಗ್ತದಪ್ಪ ಅಂದ್ರ ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣ ಜೊತೆಗೆ ಅನುನಾಸಿಕ, ಅಲ್ಪ ಪ್ರಾಣ, ಮಹಾಪ್ರಾಣ ಮತ್ತ ಅನುನಾಸಿಕ ಎನ್ನುವಂತ ಮೂರು ಅಕ್ಷರಗಳು ಮತ್ತು ಹುಟ್ಕೋತಾವ ಅಲ್ಲಿ. ಅರ್ಥ ಆಗ್ತಿದ್ಯಾ? ಯಾವ್ದೊಳಗ? ವರ್ಗೀಯ ವ್ಯಂಜನದೊಳಗ ಮತ್ತೆ ಏನಾಗ್ತದೆ? ಈಗ ವ್ಯಂಜನವನ್ನ ನಾವು ಎರಡು ವಿಭಾಗಗಳನ್ನಾಗಿ ಮಾಡ್ಕೋತೀವಿ, ಒಂದು ವರ್ಗೀಯ ವ್ಯಂಜನ, ಮತ್ತೊಂದು ಅವರ್ಗೀಯ ವ್ಯಂಜನ. ಸೊ ಈ ವರ್ಗೀಯ ವ್ಯಂಜನದೊಳಗ ಮತ್ತ ಮೂರು ಪ್ರಕಾರಗಳು ಹುಟ್ಕೋತಾವ. ಒಂದು ಅಲ್ಪ ಪ್ರಾಣಾಕ್ಷರಗಳು, ಮತ್ತ ಮಹಾಪ್ರಾಣಾಕ್ಷರಗಳು, ಮತ್ತೊಂದು ಅನುನಾಸಿಕಗಳು. ಅರ್ಥ ಆಗ್ತಿದ್ಯಾ? ಸೊ ಈ ಚಾರ್ಟ್ ಅನ್ನ ನೀವು ನೋಡ್ತಪ್ಪ ಅಂದ್ರೆ ಗೊತ್ತಾಗ್ತದೆ ನಿಮ್ಗೆ, ಬಹಳ ಸರಳವಾಗಿ ಕೊಡ್ತಾನ ನೋಡ್ರಿ. ನಿಜಕ್ಕೂ ಈ ಒಂದು ವ್ಯಾಕರಣ ಪುಸ್ತಕ ಬಹಳ ಇಷ್ಟ ಆಯ್ತು ನನಗ. ಎದಕ್ಕಂದ್ರ ಬಹಳ ಸರಳವಾಗಿ ಕನ್ನಡವನ್ನ ನಾವು ಬೇಗ ಕಲ್ತ್ಕೋಬಹುದು ಈ ಒಂದು ಪುಸ್ತಕದೊಳಗ. ಓಕೆ, ಸೊ ಇಲ್ಲಿ ನೋಡಿ, ಕವರ್ಗ, ಕವರ್ಗದಲ್ಲಿ ಅಲ್ಪ ಪ್ರಾಣಾಕ್ಷರ ಕ, ಅಲ್ಪ ಪ್ರಾಣಾಕ್ಷರ ಗ, ಇವೆರಡೂ ಕೂಡ ಅಲ್ಪ ಪ್ರಾಣಾಕ್ಷರಗಳು. ಅದೇ ರೀತಿ ನೋಡಿ, ಇದು ಅಲ್ಪ ಪ್ರಾಣ ಅಂದ್ರೆ ಇಲ್ಲಿ ವರ್ಗದ ಮೊದಲ ಅಕ್ಷರ ಮತ್ತು ಮೂರನೇ ಅಕ್ಷರ, ವರ್ಗದ ಮೊದಲ ಅಕ್ಷರ ಮತ್ತು ಮೂರನೇ ಅಕ್ಷರಗಳು ಏನಾಗವೆ ಇಲ್ಲಿ? ಅಲ್ಪ ಪ್ರಾಣಾಕ್ಷರಗಳದಾವ, ಅಲ್ಪ ಪ್ರಾಣಾಕ್ಷರಗಳದಾವ. ಅದೇ ರೀತಿ ವರ್ಗದ ಎರಡನೇ ಅಕ್ಷರ ಮತ್ತು ನಾಲ್ಕನೇ ಅಕ್ಷರಗಳು ಏನದಾವ? ಮಹಾಪ್ರಾಣಾಕ್ಷರಗಳದಾವ. ಕ್ಲಿಯರ್ ಅಲ್ವಾ? ಇದನ್ನ ನೋಡಿದ್ರೆ ನಮ್ಗೆ ಅರ್ಥ ಆಗ್ತದಲ್ವಾ? ಎಸ್. ಸೊ ಇಲ್ಲಿ ಏನದಾವ ಇವು? ಆ ಮಹಾಪ್ರಾಣ ಅಕ್ಷರಗಳದಾವ, ಮೂರು ಮತ್ತು ಇಲ್ಲ, ಎರಡು ಮತ್ತು ನಾಲ್ಕನೆಯ ಅಕ್ಷರಗಳು. ಸೊ ಅದೇ ರೀತಿ ಪ್ರತಿ ವರ್ಗದ ಐದನೇ ಅಕ್ಷರ ಪ್ರತಿ ವರ್ಗದ ಐದನೇ ಅಕ್ಷರವನ್ನ ನಾವು ಅನುನಾಸಿಕಗಳು ಅಂತೇಳಿ ಕರಿತಾ ಹೋಗ್ತೀವಿ. ಪ್ರತಿ ವರ್ಗದ ಐದನೇ ಅಕ್ಷರವನ್ನ ನಾವು ಅನುನಾಸಿಕಗಳು ಅಂತೇಳಿ ಕರಿತಾ ಹೋಗ್ತೀವಿ. ಟೋಟಲ್ ಎಷ್ಟೈತಿ ವರ್ಗೀಯ ವ್ಯಂಜನಗಳು? ಇಪ್ಪತ್ತೈದು ಐತಿ. ಕ್ಲಿಯರ್ ಆಯ್ತಲ್ವಾ? ಎಸ್. ಸೊ ಇಲ್ಲಿ ನೋಡಿ, ಅಲ್ಪ ಪ್ರಾಣ, ಅಲ್ಪ ಪ್ರಾಣ ಅಕ್ಷರಗಳು ಅಂದ್ರೇನು? ಪ್ರತಿ ವರ್ಗದ ಒಂದನೆಯ ಮತ್ತು ಮೂರನೆಯ ವ್ಯಂಜನಗಳು ಅಲ್ಪ ಪ್ರಾಣಗಳು. ಅದೇ ರೀತಿ ಮಹಾಪ್ರಾಣ, ಪ್ರತಿಯೊಂದು ವರ್ಗದ ಎರಡನೆಯ ಮತ್ತು ನಾಲ್ಕನೆಯ ವ್ಯಂಜನಗಳು ಮಹಾಪ್ರಾಣಗಳು. ಅದೇ ರೀತಿ ಅನುನಾಸಿಕಗಳು, ಪ್ರತಿಯೊಂದು ವರ್ಗದ ಐದನೆಯ ವ್ಯಂಜನವು ಅನುನಾಸಿಕವೆನ್ಸ್ಕೋತದ. ಓಕೆ ಸರ್, ಎದಕ್ಕೆ ಇದನ್ನ ಅನುನಾಸಿಕ ಅಂತೇಳಿ ಕರಿಬೇಕಪ್ಪ ಅಂದ್ರೆ ಇವುಗಳ ಉಚ್ಚಾರಣೆ ಮಾಡ್ಬೇಕಂದ್ರೆ ನಮ್ಗೆ ಮೂಗಿನ ಸಹಾಯ ಬೇಕೇ ಬೇಕು. ಈಗ ನೀವು ಏನ್ ಮಾಡ್ಬೇಕು, ಇದಕ್ಕ ಚೀನಾ ಮತ್ತು ಜಪಾನ್ ಕ್ಯಾಂಡಿಡೇಟ್ ಗಳನ್ನ ನೆನಪು ಮಾಡ್ಕೋಬೇಕು. ಅನುನಾಸಿಕ, ಮೂಗಿನ ಸಹಾಯ ಬೇಕು. ಕ್ಲಿಯರ್ ಆಯ್ತಲ್ವಾ? ಎಸ್. ಮತ್ ಮುಂದಕ್ಕೆ ಹೋಗೋಣ. ಸೊ ಈ ಮೇಲಿನ ಇಪ್ಪತ್ತೈದು ಅಕ್ಷರಗಳನ್ನ ನೋಡಿ ಕವರ್ಗ, ಚವರ್ಗ, ಟವರ್ಗ, ತವರ್ಗ ಅಂತ ಹೇಳಿ ವಿಭಾಗ ಮಾಡ್ಕೋತಾರ, ವಿಭಾಗವನ್ನ ಮಾಡ್ಕೋತಾರ. ಸೊ ನೆಕ್ಸ್ಟ್ ಇಲ್ಲಿ ಯಾ, ರ, ಲ, ವ, ಶ, ಶ, ಸ, ಹ, ಲ. ಸೊ ಇವು ಮತ್ತು ಒಂಬತ್ತು ಉಳ್ಕೋತಲ್ಲ. ಟೋಟಲ್ ಒಟ್ಟು ಮೂವತ್ನಾಲ್ಕು ಆಗ್ಬೇಕಿತ್ತು, ಈಗ ಇಪ್ಪತ್ತೈದು ಆಯ್ತು. ಇನ್ನು ಒಂಬತ್ತು ಅಕ್ಷರಗಳು ಉಳ್ಕೊಂಡದವ. ಈ ಒಂಬತ್ತು ಅಕ್ಷರಗಳು ಏನದವ, ಇವು ಯಾವುದೇ ವರ್ಗಕ್ಕೆ ಸೇರ್ಸೋಕ್ ಆಗೋದಿಲ್ಲ. ಇವನ್ನ ಈ ಕಡೆ ಕವರ್ಗಕ್ಕೂ ಸೇರೋಕ್ ಆಗೋಗಿಲ್ಲ, ಈ ಕಡೆ ತವರ್ಗಕ್ಕೂ ಸೇರೋಂಗಿಲ್ಲ, ಈ ಕಡೆ ಚವರ್ಗಕ್ಕೂ ಸೇರೋಗಿಲ್ಲ, ಯಾವುದೇ ವರ್ಗಕ್ಕೂ ಕೂಡ ಇದು ಸೇರೋದಿಲ್ಲ. ಆದ್ದರಿಂದ ಇವುಗಳನ್ನ ನಾವು ಆ ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಏನಂತ ಕರಿತೀವಿ? ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಯಕಾರದಿಂದ ಆರಂಭ ಆಗಿ ಲಕಾರದವರೆಗ ಒಟ್ಟು ಒಂಬತ್ತು ವ್ಯಂಜನ ಅಕ್ಷರಗಳದವ. ಓಕೆ, ಸೊ ಇವುಗಳನ್ನ ನಾವು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಕ್ಲಿಯರ್ ಆಯ್ತಲ್ವಾ? ಈಗ ಸ್ವರಗಳ ಬಗ್ಗೆ, ವ್ಯಂಜನಗಳ ಬಗ್ಗೆ ಯಾವ್ಯಾವ ವಿಧಗಳು ಬರ್ತವೆ ಇಷ್ಟು ವಿಚಾರಗಳು ಗೊತ್ತಾಯ್ತು. ನೆಕ್ಸ್ಟ್ ಈಗ ನಾವು ಗುಣಿತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗುಣಿತಾಕ್ಷರಗಳ ಬಗ್ಗೆ ನೇರವಾಗಿ ಸಾಕಷ್ಟು ಬಾರಿ ಪ್ರಶ್ನೆಗಳು ರೈಸ್ ಆಗಿರೋದನ್ನು ನಾವು ಗಮನಿಸ್ತಾ ಹೋಗ್ತೀವಿ. So this one also very important ಐತಿ. ಇದನ್ನ ನಾವು ಮುಂದಿನ ತರಗತಿಯಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ತರಗತಿಯಲ್ಲಿ ನಿಮ್ಗೆ ಪ್ರಮುಖವಾಗಿ ಈ ಒಂದು ವ್ಯಂಜನದ ಬೇಸಿಕ್ ಮಾಹಿತಿಗಳನ್ನ ಹೇಳ್ಕೊಟ್ಟಿನಿ. ನೆಕ್ಸ್ಟ್ ತರಗತಿಯೊಳಗೆ ನಾವು ಗುಣಿತಾಕ್ಷರಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಕ್ಲಿಯರಾ? Yes, thank you so much. ತರಗತಿಯನ್ನು ನೋಡಿದ ಎಲ್ಲರಿಗೂ ಕೂಡ ತರಗತಿ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅನ್ನುವಂಥ ನೋಟಿಫಿಕೇಶನ್ ಅನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಚಾನೆಲ್ ಅನ್ನ ಸದಾ ನೋಟಿಫೈ ಆಗಿ ಇಟ್ಕೊಳ್ಳಿ. Clear? Thank you.